Welcome to my channel. ಸ್ನೇಹಿತರೆ, ಮಾವಿನ ಹಣ್ಣಿನ ಸೀಸನ್ ಬಂದಿದೆ. ಮಾವಿನ ಹಣ್ಣು ಸೀಸನಲ್ಲಿ ಮಾವಿನ ಹಣ್ಣಿನ ಐಸ್ಕ್ರೀಮ್ ಮಾಡಲಿಲ್ಲ ಅಂದರೆ ಹೇಗಲ್ವಾ? ಅದಕ್ಕೆ ಮಾವಿನ ಹಣ್ಣು ಐಸ್ಕ್ರೀಮ್ ಮಾಡಲಿಕ್ಕೆ ಅಂತ ತಗೊಂಡಿದ್ದೀನಿ. ನೋಡಿ, ಇದರಲ್ಲಿ ನಾನು ಒಂದು ಅರ್ಧ ಲೀಟ್ರ್ ಹಾಲಿಗೆ ಕಸ್ಟರ್ಡ್ ಪೌಡ್ರು ಮತ್ತು ಹಾಲಿನ ಪೌಡ್ರು ಮತ್ತು ಸ್ವಲ್ಪ ಏಲಕ್ಕಿ, ಒಂದು ಸ್ವಲ್ಪ ಸಕ್ಕರೆ, ಸಿಹಿಗೆ ತಕ್ಕಂತೆ ಸಕ್ಕರೆನ ಹಾಕಿ ನಾನು ಇದನ್ನು ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ನಿಮಗೆ ನಾನು ಮಾಡೋ ಮೆಥಡ್ ಯಾಕೆ ತೋರಿಸಲಿಲ್ಲ ಅಂದರೆ ಅದು ಕರೆಂಟ್ ಹೋಗಿತ್ತು ಸ್ನೇಹಿತರೆ, ಹಾಗಾಗಿ ನಿಮಗೆ ಇದನ್ನು ಹೀಗೆ ಎಕ್ಸ್ಪ್ಲೈನ್ ಮಾಡೋಣ ಅಂತ ತೋರಿಸಲಿಲ್ಲ. ರೆಡಿ ಮಾಡಿ ನೋಡಿ, ಇದನ್ನು ನಾನು ಹಾಲಲ್ಲಿ ಹಾಕಿ ಕುದಿಸ್ಕೊಂಡು ಈ ಹಂತಕ್ಕೆ ತಗೊಂಡಿದ್ದೀನಿ. ಇದಕ್ಕೆ ನಾವು ಮಾವಿನ ಹಣ್ಣು ಹಾಕಿ ಐಸ್ ತುಂಬ ಈಸಿ ಇದೆ, ಬೇಗ ಮಾಡ್ಕೊಳ್ಬೋದು. ಬನ್ನಿ ಸ್ನೇಹಿತರೆ, ಮಾಡೋಣ. ನಾವೀಗ ಇದಕ್ಕೀಗ ನಾವು ಪಲ್ಪು ತೆಗೆದಿಟ್ಟಿರೋ ಮಾವಿನ ಹಣ್ಣನ್ನು ಹಾಕೋಣ. ಇದಕ್ಕೆ ನಾನು ಮಾವಿನ ಹಣ್ಣನ್ನು ಒಂದು 4 ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕೋಣ ಸ್ನೇಹಿತರೆ. ಹಾಗೆ ಇದರಲ್ಲಿ ಇದಕ್ಕೆ ಒಂದು 4 ಬಾದಾಮಿ ಕೂಡ ಹಾಕೋಣ ರುಚಿಗೆ. ಮತ್ತು ಸ್ವಲ್ಪ ಫ್ರೆಶ್ ಕ್ರೀಮು, ಅಂದರೆ ನಾನು ಕೆನೆ ತೆಗೆದಿಟ್ಟಿದ್ದೆ, ಅದನ್ನು ಕೆನೆಯನ್ನು ನಾವು ತೆಗೆದು ಇದಕ್ಕೆ ಸ್ವಲ್ಪ ಹಾಕ್ಕೊಳ್ಳೋಣ. ಅಂದರೆ ಹಾಲಿನ ಕೆನೆಯನ್ನು ತೆಗೆದಿಟ್ಟಿದ್ದೆ, ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೀಗ ನಾವು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿಲಿ ರುಬ್ಕೊಂಡು ಬರೋಣ. ಈ ಥರ ಆಗಬೇಕಾಗುತ್ತೆ. ಸ್ವಲ್ಪ ಗಟ್ಟಿ ಆದರೆ ನೀವು ಬೇಕಾದ್ರೆ ಸ್ವಲ್ಪ ಹಾಲನ್ನು ಕೂಡ ಹಾಕ್ಕೊಳ್ಬೋದು. ಬಟ್ ಇದು ನ್ಯಾಚುರಲ್ ಕಲರ್, ಎಷ್ಟು ಚೆನ್ನಾಗಿ ಕಲರ್ ಕಾಣ್ತಿದೆಯಲ್ಲ ನೋಡಿ, ಈ ಥರ ಬರಬೇಕು. ಈಗ ರೆಡಿಯಾಗಿದೆ. ಈಗ ನಮ್ಮಲ್ಲಿರುವಂಥ ಯಾವ್ದಾದ್ರು ಒಂದು ಬಾಕ್ಸಲ್ಲಿ ಹಾಕಿ ಇದನ್ನು ಇಡೋಣ. ತಯಾರಾಗಿದೆ, ತುಂಬ ಚೆನ್ನಾಗಿ ಕಾಣ್ತಿದೆಯಲ್ಲ. ನಾನು ಇದ್ರ ಮೇಲೆ ಬಾದಾಮ್ ಮತ್ತು ಚೆರಿ ಪೀಸ್ಗಳನ್ನು ಹಾಕಿದ್ದೀನಿ. ನಿಮ್ಮಲ್ಲಿ ಯಾವ ಡ್ರೈ ಫ್ರೂಟ್ಸ್ ಇದೆ ಅದನ್ನು ಕೂಡ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಕಾಣ್ತಿದೆಯಲ್ಲ. ಇದಕ್ಕೆ ಒಂದು ನಾವು ಒಂದು ಪ್ಲಾಸ್ಟಿಕ್ ಅಂದರೆ ಪೇಪರ್ ನಿಮ್ಮ ಹತ್ರ ಇಲ್ಲ ಅಂತ ಹೇಳಿದರೆ ಒಂದು ಪ್ಲಾಸ್ಟಿಕ್ ಪೇಪರ್ ಕೂಡ ನೋಡಿ, ಈ ಥರ ಒಂದು ಪ್ಲಾಸ್ಟಿಕ್ಕನ್ನು ಕೂಡ ಹಾಕಿ ಮುಚ್ಚಿ ಇದನ್ನು ಒಂದು ದಿನ ನಾವು ಫ್ರೀಝರಲ್ಲಿ ಇಡೋಣ ಸ್ನೇಹಿತರೆ. ಆಗಿದೆ. ನಾನು ಫ್ರೀಝರಿಂದ ಅಂದರೆ ಒಂದು ದಿನಕ್ಕೆ ಒಂದು ದಿನ ನಾನು ಫ್ರೀಝರಲ್ಲಿ ಇಟ್ಟಿದ್ದೆ. ಈಗ ರೆಡಿಯಾಗಿದೆ. ಬನ್ನಿ ಸ್ನೇಹಿತರೆ, ಟೇಸ್ಟ್ ಮಾಡಿ ನೋಡೋಣ. ಟೇಸ್ಟ್ ಮಾಡಿ ನೋಡೋಣ. ಸೂಪರಾಗಿದೆ. ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಆ ಮಾವಿನ ಟೇಸ್ಟು ಬಾಯಲ್ಲೆಲ್ಲ ಹರಡಿ ತುಂಬ ಮಜಾ ಕೊಡುತ್ತೆ. ನೀವು ಕೂಡ ಮಾಡಿ, ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗಿದು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you so much. Healthy food with Geethanjali.